ಬಿಜೆಪಿ ಅಭ್ಯರ್ಥಿ ಮಾಜಿ ಸಚಿವ ಡಾಕ್ಟರ್ ಕೆ SUDHAKar ಹೇಳಿಕೆ. ಕಾಂಗ್ರೆಸ್ ಪಕ್ಷ ಗೊಂದಲದ ಗೂಡಾಗಿದೆ. ಶಾಸಕರು, ವಿಧಾನ ಪರಿಷತ್ ಹಾಗೂ ಓರ್ವ ಮಂತ್ರಿ ಕೂಡ ರಾಜೀನಾಮೆ ಮಾತಾಗಿದೆ. ಚುನಾವಣೆ ಮೊದಲೇ ರಾಜೀನಾಮೆ ಪರ್ವ ಪ್ರಾರಂಭವಾಗಿದೆ. ನಾವು ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಒಬ್ಬರೇ ರಾಜೀನಾಮೆ ಕೊಡ್ತಾರೆ ಅಂದುಕೊಂಡಿದ್ದು. ಕಾಂಗ್ರೆಸ್ ರಾಜೀನಾಮೆ ಪರ್ವ ರಾಜ್ಯದ ದೇವಮೂಲೆ ಕೋಲಾರದಿಂದ ಆರಂಭವಾಗಿದೆ. ಮೂರು ಸೆಟ್ ಮೂಲಕ ನಾಲ್ಕನೇ ತಾರೀಕು ನಾಮಪತ್ರ ಸಲ್ಲಿಸುವೆ. ಯಲಹಂಕ ಶಾಸಕ ವಿಶ್ವನಾಥ ಜಟಾಪಟಿ ವಿಚಾರ. ನಮ್ಮಿಬ್ಬರ ನಡುವೆ ಯಾವುದೇ ವೈಯಕ್ತಿಕ ವ್ಯಾಜ್ಯವಿಲ್ಲ. ಅವರು ಮಗನಿಗೆ ಟಿಕೆಟ್ ಕೇಳಿದ್ರು, ಆದರೆ ವರಿಷ್ಠರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು ಹಿರಿಯ ನಾಯಕರು, ಅವರು ವರಿಷ್ಠರಿಗೆ ಗೌರವ ಕೊಟ್ಟರೆ ಮುಂದೆ ಅವರಿಗೂ ಅವಕಾಶ ಇದೆ. ನಾನು ಈಗಾಗಲೇ ಹಲವು ಬಾರಿ ದೂರವಾಣಿ ಮೂಲಕ ಮಾತನಾಡುವ ಪ್ರಯತ್ನ ಮಾಡಿರುವೆ. ನಮ್ಮ ನಾಯಕರ ಜೊತೆಗೆ ಮಾತನಾಡಿದ್ದೀನಿ. ಮುಂದೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಹೆಚ್ಚಿನ ಬಹುಮತ ಬಿಜೆಪಿಗೆ ಸಿಗಲಿದೆ. NELMANGALA ದಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ SUDHAKar ಹೇಳಿಕೆ.
ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿ ಇನ್ನೂ ಕೂಡ ಗೊಂದಲದಲ್ಲೇ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ಕ್ಷೇತ್ರಗಳಲ್ಲಿ ಇನ್ನೂ ಗೊಂದಲದ ಗೂಡಾಗಿದೆ ಕಾಂಗ್ರೆಸ್ ಪಕ್ಷ. ನಿರ್ಣಯ ಆದಮೇಲೂ ಕೂಡ ಕೆಲವು ವಿಧಾನ ಪರಿಷತ್ ಸದಸ್ಯರು, ಎಮ್ ಎಲ್ ಎಗಳು, ನಿನ್ನೆ ಮಂತ್ರಿ ಕೂಡ ರಾಜೀನಾಮೆ ಪರ್ವ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಸರ್ಕಾರ. ನಾವೇನು ಅನ್ಕೊಂಡ್ವಿ, ಕಾಂಗ್ರೆಸ್ ಸರ್ಕಾರ ಚುನಾವಣೆ ಆದಮೇಲೆ ಒಬ್ಬೊಬ್ಬರೇ ರಾಜೀನಾಮೆ ಕೊಡ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಇನ್ನು ಚುನಾವಣೆ ಪೂರ್ವದಲ್ಲೇ ಇವತ್ತು ರಾಜೀನಾಮೆಯ ಪರ್ವ ಆರಂಭ ಆಗಿದೆ ಅಂತ ನಾನು ಹೇಳಬೇಕಾಗ್ತದೆ. ಕರ್ನಾಟಕ ರಾಜ್ಯದ ದೇವಮೂಲೆಯಿಂದನೇ ಪ್ರಾರಂಭ ಆಗಿದೆ, ಕೋಲಾರದಿಂದ ಪ್ರಾರಂಭ ಆಗಿದೆ. ನಾವು ಮೂರು ಸೆಟ್ಗಳನ್ನು ಮಾಡ್ತೇನೆ, ಎರಡು, ಮೂರು ಮತ್ತು ನಾಲ್ಕು. ನಾಲ್ಕನೇ ತಾರೀಕು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರುಗಳು ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಮೆರವಣಿಗೆ ಮೂಲಕ, ರೋಡ್ ಶೋ ಮೂಲಕ ನಾವು ಅವತ್ತು ಕೂಡ ನಾಲ್ಕನೇ ತಾರೀಕು ಮಾಡ್ತೇವೆ. ಎರಡು ಮೂರು ಕೂಡ ಎರಡು ಸೆಟ್ಗಳಾಗಿ ಅಲ್ಲಿ ಕೂಡ ನಾವು ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡ್ತೇವೆ.
ವಿಶ್ವನಾಥ್ ಮತ್ತೆ ನಿಮ್ಮ ನಡುವಿನ ಪಟಾಪಟ್.
ಏನಿಲ್ಲ, ನಮ್ಮಿಬ್ಬರ ನಡುವೆ ಏನೂ ಇಲ್ಲ. ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಯಾವುದೇ ವ್ಯಾಜ್ಯ ಇಲ್ಲ, ಏನೂ ಇಲ್ಲ. ಅವ್ರಿಗೆ ಸ್ವಲ್ಪ ಬೇಸರ ಮಾಡ್ಕೊಂಡಿದ್ದಾರೆ. ಅವ್ರಿಗಾಗಲಿ ಅವ್ರ ಮಗನಿಗಾಗಲಿ ಅವರು ಇವತ್ತು ಅವಕಾಶ ಕೇಳಿದರು. ಆದರೆ ಅವರೇ ಶಾಸಕರು ಇರೋದ್ರಿಂದ ಬಹುಶಃ ನಮ್ಮ ವರಿಷ್ಠರು ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ವರಿಷ್ಠರ ಮಾತಿಗೆ ನಾವೆಲ್ಲ ಕೂಡ ನಾವು ಒಪ್ಕೊಳ್ಬೇಕಾಗ್ತದೆ. ವರಿಷ್ಠರ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕಾಗ್ತದೆ. ಒಂದು ವೇಳೆ ಅವರು ಕೊಟ್ಟಿದ್ರು ಕೂಡ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ವಿ, ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಇವತ್ತು ನನಗೆ ಅವಕಾಶ ಕೊಟ್ಟಿರುವಾಗ ಅವರು ಕೂಡ ಒಬ್ಬ ಹಿರಿಯ ನಾಯಕರು, ಬಿ ಜೆ ಪಿಯ ನಾಯಕರಾಗಿರೋದ್ರಿಂದ ಅವರು ಕೂಡ ವರಿಷ್ಠರಿಗೆ ಗೌರವವನ್ನು ಕೊಡೋದಾದರೆ, ಕೊಟ್ಟರೆ ಅವ್ರಿಗೇನೆ ಮುಂದಿನ ದಿನಗಳಲ್ಲಿ ಅವ್ರಿಗಾಗಲಿ ಅವ್ರ ಮಗನಿಗಾಗಲಿ ವರಿಷ್ಠರು ಇದನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅವ್ರಿಗೆ ಒಳ್ಳೆ ಅವಕಾಶಗಳು ಮುಂದೆ ಬರುವಂಥ ದಿನಗಳಲ್ಲಿ ಅವಕಾಶಗಳನ್ನು ಕಲ್ಪಿಸ್ತಾರೆ. ಖಂಡಿತವಾಗಿಯೂ ಕೂಡ ಪಕ್ಷವನ್ನು ನಂಬಲಿ, ವರಿಷ್ಠರನ್ನು ನಂಬಲಿ ಅಂತೇಳಿ ನಿಮ್ಮ ಮೂಲಕ ಅವರಿಗೆ ಮನವಿ ಮಾಡ್ತೇನೆ. ಈಗಾಗಲೇ ಹಲವು ಬಾರಿ ಅವರಿಗೆ ದೂರವಾಣಿ ಮೂಲಕ ಸಮಯ ಕೇಳಲಿಕ್ಕೆ, ಮನೆಗೆ ಬರಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ಆದರೆ ಕರೆಯನ್ನು ಅವರು ಸ್ವೀಕಾರ ಮಾಡಿಲ್ಲ. ನನ್ನ ಆತ್ಮೀಯರುಗಳು, ಅವ್ರಿಗೂ ಆತ್ಮೀಯರಿರ್ತಕ್ಕಂಥ ಕಾಮನ್ ಫ್ರೆಂಡ್ಸನ್ನು ಕೂಡ ನಮ್ಮ ಮುಖಂಡರುಗಳನ್ನು ಅವರ ಜೊತೆಯಲ್ಲಿ ಮಾತಾಡಿಸಿದ್ದೇನೆ, ಅವ್ರ ಮನೆಗೆ ಕಳಿಸಿದ್ದೇನೆ. ಇನ್ನೂ ಕೂಡ ಅವರು ನಮ್ಗೆ ಆಹ್ವಾನ ಕೊಟ್ಟಿಲ್ಲ. ಅವರು ಆಹ್ವಾನ ಕೊಟ್ಟಾಗ ನಾನು ಹೋಗಿ ಅವ್ರಿಗೆ ಖುದ್ದಾಗಿ ಭೇಟಿಯಾಗಿ ಎಲ್ಲ ವಿಷಯವನ್ನು ವಿನಿಮಯ ಮಾಡಿಕೊಂಡು ಅವರಿಗೆ ಮನವಿ ಮಾಡಿ, ಅವರು ಕೂಡ ಇವತ್ತು ಮತಯಾಚನೆಯಲ್ಲಿ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅತಿ ಹೆಚ್ಚು ಮತಗಳನ್ನು ಅವರ ಕ್ಷೇತ್ರದಿಂದ ನಾವು ಕೊಡಿಸ್ಬೇಕು ಅಂತೇಳಿ ನಾನು ಮನವಿ.